ಆಯುಕ್ತರಿಗೆ ಒಂದು ಮನವಿಯನ್ನು ಸಲ್ಲಿಸಿದೆವು. ಎಲ್ಲಾ ಹಿಂದೂ ಕಾರ್ಯಕರ್ತರು ಹೋಗಿ ಒಂದು ಮನವಿ ಸಲ್ಲಿಸಿದೆವು. ಏನಂದ್ರೆ, ಅಕ್ರಮ ಕಸಾಯಿಖಾನೆಗಳು ಕೀಲಿ ಹಾಕ್ಬೇಕು ಮತ್ತು ಗೋ ಹತ್ಯೆನ ಏನ್ ಅಕ್ರಮವಾಗಿ ಗೋ ಸಾಗಾಣಿಕೆ ಮಾಡ್ತಾ ಇದ್ದಾರೆ ಅದಕ್ಕೆ ನಾಕಾಬಂದಿ ಹಾಕ್ಬೇಕು, ಅವುಗಳನ್ನ ತಡೆದು ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕ್ಬೇಕು, ಮತ್ತೆ ಅಕ್ರಮ ಗೋ ಸಾಗಾಣಿಕೆ ಮಾಡ್ತಕ್ಕಂತ ವಾಹನಗಳನ್ನ ಜಪ್ತಿ ಮಾಡಿ ಅವ್ರ RC book ಅನ್ನ ರದ್ದುಪಡಿಸಬೇಕಂತ ನಮ್ಮ ಒಂದು ಮನವಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಮಾನ್ಯ ಪೊಲೀಸ್ ಆಯುಕ್ತರಿಗೆ, ಮಾನ್ಯ ಕಾರ್ಪೊರೇಷನ್ ಆಯುಕ್ತರಿಗೆ ಕೊಟ್ಟಿದ್ದೆವು. 22 ತಾರೀಕು ಆದ್ಮೇಲೆ 25 ತಾರೀಕಿನಂದು ಮಾನ್ಯ ಲಿಂಗರಾಜಪ್ಪ ಅವರು ಪತ್ರಿಕಾಗೋಷ್ಠಿ ಮೂಲಕ ಮತ್ತೆ ಹೇಳಿದ್ರು ಏನಂದ್ರೆ, ನಾವು ವಿಶ್ವ ಹಿಂದೂ ಪರಿಷತ್ ಮತ್ತೆ ಬಜರಂಗ ದಳ ವತಿಯಿಂದ ಒಂದು ವೇಳೆ ನೀವು ಗೋಹತ್ಯೆ, ಅಕ್ರಮ ಗೋ ಸಾಗಾಣಿಕೆ ನಿಲ್ಲಿಸದೇ ಇದ್ರೆ ನಾವು ಮತ್ತೆ ಪ್ರತಿಭಟನೆ, ಬೃಹತ್ ಪ್ರತಿಭಟನೆ ಜಿಲ್ಲಾಧಿಕಾರಿಗಳ ಮುತ್ತಿಗೆ ಹಾಕ್ತೇವೆ ಅಂತ ಹೇಳಿದ್ದೆವು. ಅದರಂತೆ ಪೊಲೀಸ್ ಆಯುಕ್ತರಾಗಿರ್ಬೋದು, ಮುಖ್ಯವಾಗಿ ಮಾನ್ಯ DC ಅವರಾಗಿರ್ಬೋದು, ಮತ್ತೆ ಮಹಾನಗರ ಪಾಲಿಕೆ ಆಯುಕ್ತರು ಕಾಟಾಚಾರಕ್ಕೆ ಮೀಟಿಂಗ್ ಮಾಡ್ತಾರೆ. ಒಂದು ಮೀಟಿಂಗ್ ಏನ್ ಮಾಡ್ತಾರೆ ಅಂದ್ರೆ, ಎಷ್ಟಿದೆ ನೋಡಿ ಸ್ಲಾಟರ್ ಹೌಸ್, ಇಲ್ಲಿಗಲ್ ಸ್ಲಾಟರ್ ಹೌಸ್ ಅಂತಾರೆ. ಒಂದು ಸ್ಲಾಟರ್ ಹೌಸ್ ಕೂಡ ಪರ್ಮಿಷನ್ ಕೊಟ್ಟಿಲ್ಲ ಕಲಬುರಗಿಯಲ್ಲಿ. ನೂರಾರು ಸ್ಲಾಟರ್ ಅಕ್ರಮ ಕಸಾಯಿಖಾನೆಗಳು ಕಾರ್ಯನಿರ್ವಹಿಸ್ತಾ ಇದಾವೆ. ಮಹಾನಗರ ಪಾಲಿಕೆ ಆಯುಕ್ತರು ಒಂದು 5 ನಿಮಿಷ ಮೀಟಿಂಗ್ ಮಾಡ್ತಾರೆ, ದೇಖೆಂಗೆ ಬಾದ್ ಮೇ ಬಾತ್ ಕರೆಂಗೆ, ಡಿಸ್ಕಸ್ ಕರೆಂಗೆ ಅಂತೇಳಿ. ಹಾಗಾದ್ರೆ ಅಕ್ರಮವಾಗಿ ಕಸಾಯಿಖಾನೆ ನಡೆಸ್ತಾ ಇರೋರ ಮೇಲೆ ಒಬ್ಬರ ಮೇಲೂ ಕೇಸ್ ಹಾಕಿಲ್ಲ. ಅಕ್ರಮ ಗೋ ಸಾಗಾಣಿಕೆ ಇಲ್ಲಿವರೆಗೂ ನಿಲ್ಸಿಲ್ಲ. ಸುಮ್ಮನೆ ನಮ್ಮ ಕಾರ್ಯಕರ್ತರು ಹೋದ್ಮೇಲೆ ನಾವೇ ಇನ್ಫಾರ್ಮ್ ಮಾಡ್ಬೇಕು. ಹೀಗೆ ಒಂದು 5 ನಿಮಿಷದಿಂದ ನಮ್ಮ ವಿಶ್ವ ಹಿಂದೂ ಪರಿಷತ್ತಿನ ಕಾರ್ಯಕರ್ತರು 3 ಗೋಗಳ ರಕ್ಷಣೆ ಮಾಡಿದ್ದಾರೆ. ಇಂತು ನೂರಾರು ಗೋ ತಮ್ಮ ಪ್ರಾಣವನ್ನು ಬದಿಗಿಟ್ಟು ನಮ್ಮ ಗೋಮಾತೆಯನ್ನು ರಕ್ಷಣೆ ಮಾಡ್ತಾ ಇದ್ದಾರೆ. ಆದ್ರೆ ರಕ್ಷಣೆ ಮಾಡಬೇಕಾಗಿದ್ದು ಪ್ರತಿಯೊಬ್ಬರ ಕರ್ತವ್ಯ, ಒಪ್ತೇನೆ. ಸಂವಿಧಾನದ 48 ವಿಧಿ ಕೂಡ ಅದೇ ಹೇಳಿದೆ, ಪ್ರತಿಯೊಬ್ಬ ನಾಗರಿಕರು ಇದನ್ನು ರಕ್ಷಣೆ ಮಾಡಬೇಕು, ಇಲಾಖೆ ರಕ್ಷಣೆ ಮಾಡಬೇಕು, ರಾಜ್ಯ ಸರ್ಕಾರ ರಕ್ಷಣೆ ಮಾಡಬೇಕು ಅಂತ ಸರ್ಕಾರಕ್ಕೆ ಈಗಾಗಲೇ ಸಂವಿಧಾನದಲ್ಲಿ ತಿಳಿಸಲಾಗಿದೆ. ಆದ್ರೂ ಕೂಡ ನಮ್ಮ ಪೊಲೀಸ್ ಇಲಾಖೆ ಇದರಲ್ಲಿ ನಿಷ್ಕ್ರಿಯವಾಗಿದೆ. ಯಾರ ಕೈಗೊಂಬೆ ಕೆಲಸ ಮಾಡ್ತಾ ಇದೆ ಅಂತ ನಂಗೆ ಗೊತ್ತಾಗ್ತಾ ಇಲ್ಲ. ಮಹಾನಗರ ಪಾಲಿಕೆ ಆಯುಕ್ತರಂತೂ ನಿದ್ದೆ ಮಾಡ್ತಾ ಇದ್ದಾರೆ. ಅವ್ರು ಏನ್ ಮಾಡ್ತಾ ಇದ್ದಾರೆ? ಒಂದಾದ್ರೂ ಕೆಲಸ ಮಾಡಿದಾರಾ? ಅಕ್ರಮ ಕಸಾಯಿ ಖಾನೆಗಳು ಎಷ್ಟಿದೆ ಅಂತ ಮಹಾನಗರ ಪಾಲಿಕೆಯಲ್ಲಿ ಲೆಕ್ಕ ಇಲ್ಲ. ಅಲ್ಲಿರ್ತಕ್ಕಂಥ ಸ್ಯಾನಿಟರಿ ಇನ್ಸ್ಪೆಕ್ಟರ್ ಕೇಳ್ರಿ, ಇರುತ್ತೆ ಅವ್ರ ಹತ್ರ ಮಾಹಿತಿ. ನೀವು ಕೇಳೋದ್ ಬಿಟ್ಟು ಮೀಟಿಂಗ್ ಕೇವಲ 5 ನಿಮಿಷ ಮೀಟಿಂಗ್ ಮಾಡ್ರಿ, ನಾವು ಒಂದು ಮನವಿ ಕೊಟ್ಟಿದ್ದೇವೆ ಅಂತೇಳಿ. ಮಹಾನಗರ ಪಾಲಿಕೆ ಆಯುಕ್ತರೇ, ನಿಮ್ಮ ಒಂದು ಜವಾಬ್ದಾರಿ ಇದೆ. ಸಂವಿಧಾನದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತ ಸಂವಿಧಾನದಲ್ಲಿ ತಿಳಿಸಲಾಗಿದೆ. 48ನೇ ವಿಧಿಯನ್ನ ಓದಿ ಗೋ ಸಾಗಾಣಿಕೆ, ಗೋಗಳನ್ನ ಹತ್ಯೆ ಮಾಡೋದು ನೀವು ನಿಷೇಧಿಸಬೇಕಂತ ಎಲ್ಲಾ ರಾಜ್ಯ ಸರ್ಕಾರಗಳಿಗೆ ತಿಳಿಸಲಾಗಿದೆ. ನೀವೇನ್ ಮಾಡ್ತಾ ಇದ್ದೀರಿ? ನಾವು ಮನವಿ ಕೊಟ್ಟಾಗೂ ಕೂಡ ನೀವು ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ. ಸೊ ಇವತ್ತು ವಿಶ್ವ ಹಿಂದೂ ಪರಿಷತ್ತಿನ ಕಾರ್ಯಕರ್ತರು ಮತ್ತೆ ಬಜರಂಗದ ಕಾರ್ಯಕರ್ತರು ಜಿಲ್ಲಾಧಿಕಾರಿಗಳ ಮುತ್ತಿಗೆ ಹಾಕಕ್ಕೆ ನಾವು ಬಂದಿದ್ದೇವೆ. ನಮಗೆ ಮುತ್ತಿಗೆ ಹಾಕಕ್ಕೂ ಅವಕಾಶ ಮಾಡಿಕೊಡಿ. ಜಿಲ್ಲಾಧಿಕಾರಿಗಳು ನಾವು ಯಾವಾಗ ಬಂದಾಗಲೂ ಮೀಟಿಂಗ್ ಹೋಗ್ತಾರೆ. ಸೊ ನಮ್ಮ ಮನವಿ ಅವರು ಅವ್ರಿಗೆ ಮುಟ್ಟಿಲ್ಲ ಅಂತ ನಂದೊಂದಿದೆ. ಮಾನ್ಯ ಪೊಲೀಸ್ ಆಯುಕ್ತರು ಕೂಡ, ನಾವು ಪೊಲೀಸ್ ಹಿರಿಯ ಅಧಿಕಾರಿಗಳು ಈಗ ಚರ್ಚೆ ಮಾಡಿದಾಗ ನಾವು ಮಾಡಿದೇವ್ರಿ, ನಾಕಾಬಂದಿ ಹಾಕಿದೇವು ಅಂತ ಹೇಳಿ ಕಾಟಾಚಾರಕ್ಕೆ ನಾಕಾಬಂದಿ ಹಾಕಿದ್ದಾರೆ. ಒಂದು ಅಕ್ರಮ ಗೋ ಸಾಗಾಣಿಕೆ ವಾಹನನ ಇವ್ರು ತಡೆದಿಲ್ಲ, ನಮ್ಮ ಕಾರ್ಯಕರ್ತರು ತಡೆದಿದ್ದಾರೆ. ತಡೆದ ಮೇಲೂ ಕೂಡ ನಮ್ಮ ಕಾರ್ಯಕರ್ತರಿಗೆ ಹಲ್ಲೆ ಆಗುತ್ತೆ, ಮತ್ತೆ ಪೊಲೀಸ್ ಇಲಾಖೆ ಸಿಬ್ಬಂದಿಗೆ ಹಲ್ಲೆ ಆಗುತ್ತೆ. ಆದ್ರೂ ಕೂಡ FIR ಮಾಡಕ್ಕೆ 2 ಗಂಟೆ ವೇಟ್ ಮಾಡ್ತಾರೆ. ನಮ್ಮ ಕಾರ್ಯಕರ್ತರು ರಸ್ತೆ ಬಂದ್ ಮಾಡಿದ್ಮೇಲೆ FIR ಮಾಡ್ತಾರೆ. ಆದ್ರೆ ಸುಳ್ಳು ಕೇಸ್ ಹಾಕಕ್ಕೆ, ಸುಳ್ಳು ಅಟ್ರಾಸಿಟಿ ಮಾಡಕ್ಕೆ 5 ನಿಮಿಷದಲ್ಲಿ ಅಟ್ರಾಸಿಟಿ ಆಗುತ್ತೆ, ಸುಳ್ಳು ಕೇಸ್ ನಮ್ಮ ಮೇಲೆ ಆಗುತ್ತೆ.
ವಿಶ್ವ ಹಿಂದೂ ಪರಿಷತ್ತಿನ ಕಾರ್ಯಕರ್ತರ ಮೇಲೆ ಮತ್ತೆ ಹಿಂದೂ ಕಾರ್ಯಕರ್ತರ ಮೇಲೆ ಮತ್ತು ಬಿಜೆಪಿ ಕಾರ್ಯಕರ್ತರ ಮೇಲೆ ಇಮಿಡಿಯೇಟ್ಲಿ ಎಫ್ಐಆರ್ ಆಗುತ್ತೆ. ಆದರೆ ಇಲ್ಲಿಗಲಿಟಿ ಏನ್ ನಡೆದಿದೆ, ಅಕ್ರಮ ಕಸಾಯಿಖಾನೆಗಳೇನಿದಾವೆ ಕಾರ್ಯನಿರ್ವಹಿಸ್ತಾ ಇದ್ದಾರೆ, ಅವರ ಮೇಲೆ ಒಂದು ದಿನನೂ ಕೂಡ ರೇಡ್ ನಮ್ಮ ಪೊಲೀಸ್ ಆಯುಕ್ತರಾಗಿರ್ಬೋದು, ಮಹಾನಗರ ಪಾಲಿಕೆ ಹೆಲ್ತ್ ಆಫೀಸರ್ ಆಗಿರ್ಬೋದು ಮಾಡಿಲ್ಲ. ನಾವು ಅವತ್ತು ಕೂಡ ಹೇಳಿದ್ದೇವೆ, ವಿಶ್ವ ಹಿಂದೂ ಪರಿಷತ್ತಿನ ಕಾರ್ಯಕರ್ತರು ರಸ್ತೆ ತಡೆದಿದ್ರು. ಆದ್ರೂ ಕೂಡ ಪೊಲೀಸರು ನಮ್ಗೆಲ್ರಿಗೂ ಮನವರಿಕೆ ಮಾಡಿ ನಾವೆಲ್ಲ ಆಕ್ಷನ್ ತಗೋತೇವೆ, ಕೂಡಲೇ ಆಕ್ಷನ್ ತಗೋತೇವೆ ಅಂದ್ರು. ಆದ್ರೆ ಇಲ್ಲಿವರೆಗೆ ಆಕ್ಷನ್ ತಗೊಂಡಿಲ್ಲ. ಮಾನ್ಯ ಪೊಲೀಸ್ ಆಯುಕ್ತರಾಗಿರ್ಬೋದು, ಹಿರಿಯ ಅಧಿಕಾರಿಗಳು ನಮಗೊಂದು ವರದಿ ಕೊಡ್ಬೇಕು. ಈ 10 ದಿನದಲ್ಲಿ ಏನು ಅಕ್ರಮ ಗೋ ಸಾಗಾಣಿಕೆಗಳನ್ನ ತಡೆದಿದ್ದೇವೆ, ಎಷ್ಟು RC book ಏನು ವಾಹನದಲ್ಲಿ ಸಾಗಾಣಿಕೆ ಆಗುತ್ತೆ ಅಕ್ರಮವಾಗಿ, ಅವುಗಳನ್ನು ರದ್ದುಪಡಿಸಿದ್ದೇವೆ. RTO ಅವರು ಹೇಳಬೇಕು, ಪಶುಸಂಗೋಪನಾ ಇಲಾಖೆಯವರು ನಮಗೆ ಒಂದು ವರದಿ ಕೊಡ್ಬೇಕು. ಯಾಕಂದ್ರೆ ಬರೀ ನಾವು ಒಬ್ಬ ದೇಶದ ನಾಗರಿಕನಾಗಿ ನಮ್ಮ ಕರ್ತವ್ಯ ನಾವು ಮಾಡ್ತಾ ಇದ್ದೇವೆ, ನಿಮ್ಮ ಕರ್ತವ್ಯ ನೀವು ಮಾಡಿ. ನೀವು ಪಗಾರ ತಗೋತಾ ಇದ್ದೀರಿ, ಸ್ಯಾಲ್ರಿ ತಗೋತಾ ಇದ್ದೀರಿ, ಆದ್ರೆ ನೀವು ಮಾಡ್ತಾ ಇಲ್ಲ. ಅದಕ್ಕಾಗಿ ಇವತ್ತು ನೀವು ಒಂದು ವರದಿ ಕೊಡುವವರೆಗೂ ಜಿಲ್ಲಾಧಿಕಾರಿಗಳು, ಜಿಲ್ಲಾಧಿಕಾರಿ ಹಿರಿಯ ಅಧಿಕಾರಿಗಳು ಬಂದು ನಮ್ಮೆಲ್ಲರಿಗೂ ಒಂದು ವರದಿ ಕೊಡುವವರೆಗೂ ಸ್ಟ್ರಿಕ್ಟ್ ಆಕ್ಷನ್ ಅಕ್ರಮ ಗೋ ಸಾಗಾಣಿಕೆಯನ್ನು ಮಾಡ್ತಾ ಇದ್ದಾರೆ ಅವ್ರ ಮೇಲೆ ಮಾಡುವವರೆಗೂ ನಾವು ಹೋಗಲ್ಲ ಅಂತ ಈ ನಿಮ್ಮ ಮಾಧ್ಯಮದ ಮೂಲಕ.
4000ಕ್ಕಿಂತಲೂ ಹೆಚ್ಚಿಗೆ ಗೋಗಳು ಬಂದವಂತೆ. ಯಾವಾಗ 21 ತಾರೀಕು ಏನು ಡೇಟ್ ಅದ, ಆ ಡೇಟ್ವರೆಗೂ 4000ಕ್ಕಿಂತಲೂ ಹೆಚ್ಚಿಗೆ ಗೋಗಳು ಬಂದವಂತ ನಾವು ಫೋಟೋ ವಿಡಿಯೋ ಮುಖಾಂತರ ಎಲ್ಲವರಿಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀವಿ. ಆ್ಯಕ್ಷನ್ ತಗೋ ಅಂತ ಹೇಳಿದ್ದೀವಿ. ಇಲ್ಲಿವರೆಗೂ ಯಾವುದೂ ಆ್ಯಕ್ಷನ್ ಆಗಿಲ್ಲ, ಯಾವುದೇ ಕ್ರಮ ಕೈಗೊಂಡಿಲ್ಲ. DC ಅವರು ಆಯ್ತು, ಮತ್ತು ಪೊಲೀಸ್ ಕಮಿಷನರ್ ಆಯಿತು, ಕಾರ್ಪೊರೇಷನ್ ಕಮಿಷನರ್ಗೂ ಮನವಿ ಮಾಡ್ಕೊಂಡಿದ್ದೀವಿ. ಹೋಗಿ ನಾವು ಸ್ವತಃ ಹೋಗಿ ಮಾತಾಡಿದ್ದೀವಿ. ನಿಮ್ಮ ಕಾರ್ಪೊರೇಷನ್ ಕಡೆಯಿಂದ ಅದಕ್ಕೆ ಕಿಟ್ಗಳು ಹಂಚ್ತೀರಿ, ಅದಕ್ಕೆ ಕ್ಲೀನ್ ಮಾಡೋ ಸಲುವಾಗಿ ಲೇಬರ್ಗೆ ಹಚ್ತೀರಿ, ಲೇಬರ್ ಇಲ್ಲ ಅಂತ ಹೇಳ್ತೀರಿ. ಎಲ್ಲ ಬೇರೆ ಯಾವುದೋ ಏರಿಯಾ ಕ್ಲೀನ್ ಮಾಡೋ ಸಲುವಾಗಿ ನಮ್ಮ ಲೇಬರ್ ಇಲ್ಲ ಅಂತ ಹೇಳ್ತೀರಿ, ಅದ್ರ ಸಲುವಾಗಿ ಲೇಬರ್ ಕಳಿಸ್ತೀರಿ. ಇದು ಕಾನೂನು ಉಲ್ಲಂಘನೆ ಮಾಡ್ತಾ ಇದ್ದೀರಿ ನೀವು. ಕಾನೂನು ಅದಲ್ಲ, ಗೋ ಹತ್ಯೆ ನಿಷೇಧ ಕಾನೂನು ಇದ್ರೂ ಕೂಡ ಕಾನೂನು ಉಲ್ಲಂಘನೆ ಸರ್ಕಾರ ಕಡೆಯಿಂದ ಆಗ್ತದೆ, ಸರ್ಕಾರ ಕಾನೂನು ಉಲ್ಲಂಘನೆ ಮಾಡ್ತದೆ.
7ನೇ ತಾರೀಕಿಗೆ ಬಕ್ರೀದ್ ಇದ್ರ ಸಲುವಾಗಿ ಈಗಾಗಲೇ ಆಕಳುಗಳು ಓಪನ್ ಆಗಿ ಬಹಿರಂಗವಾಗಿ ಗ್ರೌಂಡ್ ಒಳಗೆ ಬಂದು ನಿಂತಾವ. ನೀವೇ ಅದನ್ನ ಹೋಗಿ ಅಲ್ಲಿ ಕ್ಲೀನ್ ಮಾಡ್ತೀರಿ, ಎಲ್ಲಿಯೂ ಬಂದು ಏನ್ ಬಂದು ಅಂತೇಳಿ ನೋಡು ಕೆಲಸನೂ ನೀವು ಮಾಡ್ತಾ ಇಲ್ಲ. 7ನೇ ತಾರೀಕು ಬಕ್ರೀದ್ ದಿನ ನಾವೆಲ್ಲ ಕಾರ್ಯಕರ್ತರು ಎಲ್ಲಿ ಎಲ್ಲಿ ಗೋ ಕಟ್ಟಾರ ಅಲ್ಲಿ ನಾವು ಓಪನ್ ಆಗಿ ನಾವೇ ಹೋಗಿ ಅದನ್ನ ರಕ್ಷಣೆ ಮಾಡೋ ಕೆಲಸ ನಾವೆಲ್ಲ ಮಾಡ್ಬೇಕಾಗ್ತೈತಿ. ಅಲ್ಲಿ ಏನಾದ್ರು ಹೆಚ್ಚು ಕಮ್ಮಿ ಆಯ್ತು ಅಂತ ಇಲ್ಲಿದ್ದಂತ ಪೊಲೀಸ್ ಕಮಿಷನರ್ ಆಗ್ಲಿ DC ಅವರು ನೇರವಾಗಿ ಇವರೇ ಜಿಲ್ಲಾಡಳಿತನೇ ಕಾರಣ ಆಗ್ತೈತಿ. ಈಗಾಗಲೇ 22ನೇ ತಾರೀಕಿಗೆ ಒಂದು ಮೆಮೊರಂಡಮ್ ಕೊಟ್ಟಿದ್ರು ಕೂಡ ಅವ್ರು ಏನಂತಾರಂತೆ, ಇಲ್ಲ ನಾವು ಆಲ್ರೆಡಿ ಎಲ್ಲ ಕಡೆ ನಾಕಾಬಂದಿ ಹಾಕಿದೀವಿ ಅಂತಂದ್ಮೇಲೆ ಬಹಿರಂಗವಾಗಿ ಡೇ ಟೈಮಲ್ಲಿ 10 ಗಂಟೆಗೆ ಇಲ್ಲಿ ಆಕಳದ ಇದು ಹೆಂಗ್ ಟಮ್ ಟಮ್ ಹೆಂಗ್ ಬರ್ತದ? ಇಲ್ಲಿ ನೇರವಾಗಿ ಅಧಿಕಾರಿಗಳದ ಇನ್ವಾಲ್ವ್ಮೆಂಟ್, ಯಾರ್ ಸಪೋರ್ಟ್ಲಿಂದ ಈ ಅಧಿಕಾರಿಗಳು ಈ ತರ ಮಾಡ್ತಾ ಇದ್ದಾರೆ ಅಂತ ಅನ್ನೋದನ್ನ ತಿಳ್ಕೊಬೇಕು, ಅದನ್ನ ಸ್ಟಾಪ್ ಮಾಡ್ಬೇಕು. ಇಲ್ಲ ಅಂತಾರೆ ಇದಕ್ಕಿಂತ ಹೆಚ್ಚು ಪ್ರಮಾಣದಾಗ ಉಗ್ರವಾದ ಹೋರಾಟ ಕಲಬುರಗಿಯಲ್ಲಿ ಆಗ್ತೈತಿ. ನೀವ್ ಯಾರು ಹಾಕ್ಲಿಲ್ಲ ಅಂತಂತಂದ್ರೆ ನಾವೇ ಹೋಗಿ ಆಯಾ ಕಸಾಯ ಖಾನೆಗಳಿಗೆ ನಾವೇ ಚಾವಿ ತಗೊಂಡೋಗಿ ಚಾವಿ ಹಾಕ್ಬೇಕಾಗ್ತೈತಿ ಅಂತ ಮಾತನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಹೇಳಬಾರ್ದು.